ಚೌಡನಕುಪ್ಪೆ ರೇಷ್ಮೆಗೂಡಿನ ಆ, ಮಾರುಕಟ್ಟೆಗೆ ಬಂದಿರೋಂಥ ಹಿನ್ನೆಲೆಯಲ್ಲಿ ರೈತರುಗಳದ್ದು ಸಾಕಷ್ಟು ಅವ್ರದ್ದೇ ಆದಂಥ ಕೆಲವು ಗೊಂದಲಗಳು ಒಂದು ಕಡೆ ಅದೇ, ಅಧಿಕಾರಿಗಳು ಕೆಲವು ಆ, ವಿಚಾರದಲ್ಲಿ ಕೊರತೆ ಇರೋಂಥ ವಿಚಾರನ ನಮ್ಮ ಗಮನಕ್ಕೆ ತಂದಿರೋಂಥದ್ದು. ಈಗ ತಾನೇ ನಾನು ಆ, ಬೆಂಗಳೂರಿನ ಅಧಿಕಾರಿಗಳ ಜೊತೆ ಮತ್ತು ನಮ್ಮ ಜಿಲ್ಲಾ ಅಧಿಕಾರಿಗಳ ಜೊತೆ ಮಾತನಾಡಿದ್ದೇನೆ. ರೈತರಿಗೆ ಏನಾಗ್ತಿದೆ ಅಂದರೆ, ರೈತರು ಅವರು ಕ- ಮಾಡಿದಂಥ ಒಂದು ವ್ಯವಸ್ಥೆ ಪ್ರಕ್ರಿಯೆಗಳು ಎಲ್ಲ ಒಂದು ಕಡೆ ದಲ್ಲಾಳಿಗಳು ಇದನ್ನು ಅಡ್ವಾಂಟೇಜ್ ತೆಗೆದು ತೆಗೆದುಕೊಳ್ತಾ ಇರೋದಂಥ ವಿಚಾರನ ನನ್ನ ಗಮನಕ್ಕೆ ಬಂದಿದೆ. ಆ ಕಾರಣಕ್ಕೋಸ್ಕರ ಮೊದಲನೇದಾಗಿ ರೈತ ತಾನು ಬೆಳೆದಂಥ ಕೊಕ್ಕೂನ್ಗಳು, ಗೂಡುಗಳನ್ನು ಅಧಿಕಾರಿಗಳು ಪ್ರತಿಯೊಬ್ಬರ ಮನೆಗೆ ಹೋಗುವಂಥ ವಿಚಾರದಲ್ಲಿ ಕೊರತೆ ಕಂಡದ್ದಂಥದ್ದನ್ನು ಈಗ ಬಿಗಿ ಮಾಡಿ, ಮುಂದಿನ ದಿನಗಳಲ್ಲಿ ಯಾವುದೇ ಒಬ್ಬ ರೈತ ತಾನು ಬೆಳೆದಂಥದ್ದನ್ನು ನಾಲ್ಕು ಜ್ವರ ಬರೋಂಥದ್ದನ್ನು ಬುಕ್ಗಳು ಹಿಡ್ಕೊಂಡು ಅದನ್ನು ಸೈಟ್ ವಿಸಿಟ್ ಮಾಡಿ ಇನ್ನು ನೋಂದಾಯಿಸ್ಕೊಳೋಂಥ ಒಂದು ಪ್ರಕ್ರಿಯೆ ಹಿಂದೆಲ್ಲ ಮಾಡ್ತಿರ್ಲಿಲ್ಲ, ಈಗ ಅದನ್ನು ಮಾಡಲಿಕ್ಕೆ ಹೇಳಿದ್ದೇನೆ ಒಂದು. ಎರಡನೇದು, ರೀಸೈಕಲ್ ಆಗ್ತಿದೆ ಈ ಗೂಡುಗಳು, ಅದಕ್ಕೋಸ್ಕರನೇ ಬ್ಲೋ ಹಾರ್ನು ಇಲ್ಲ ಅಂದರೆ ಅಬೆಗಳನ್ನ ಕೊಟ್ಟು ಈ ರೀಸೈಕಲ್ ಆಗೋಂಥ ಕುಕೂನ್ಗಳು ಮಾರ್ಕೆಟ್ಗೆ ಬರ್ದೇ ಇರೋಂಥದ್ದನ್ನು ತಡೆ ಹಿಡಿಬೇಕು ಅನ್ನೋದು ಎರಡನೇ ಪ್ರೊಸೀಜರ್ ಮಾಡಿದ್ದೇವೆ. ಹಾಗೂ ಮೂರನೇದು, ಇಲ್ಲಿ ಅಧಿಕಾರಿಗಳ ಕೊರತೆ ಇದೆ, ಅದನ್ನು ನಾವು ಯಾವ ರೀತಿ ಸರಿಪಡಿಸ್ಬೇಕು ಅನ್ನೋದನ್ನು ನಾನು ಅಧಿಕಾರಿಗಳ ವೃಂದದ ಜೊತೆ ಮಾತನಾಡಿಕೊಂಡು ಮುಂದಿನ ದಿನಗಳಲ್ಲಿ ಮಾಡ್ತೇವೆ. ಇಷ್ಟನ್ನ ಆ, ಈಗ ರೈತರುಗಳು ಸಹ ಅವರೇ ಹೇಳ್ತಾರೆ, ರೈತರುಗಳೇ ಪ್ರಾಬ್ಲಮ್ಮು ರೈತರುಗಳಿಗೆ ಅಂತ. ಅದು ಎಲ್ಲ ಒಂದು ಕಡೆ ಒಬ್ರಿಗೊಬ್ರಿಗೆ ಹೊಟ್ಟೆ ಉರಿನೋ ಇಲ್ಲ ಸಣ್ಣ ಪುಟ್ಟ ಆ, ದ್ವೇಷ ಆಗಿರಲಿ, ಇದನ್ನು ದಾರಿ ತಪ್ಪಿಸೋಂಥ ಪ್ರಯತ್ನಗಳು ಮಾಡಕೂಡ್ದು ಅಂತ ಅವ್ರಿಗೂ ಸಹ ನಾನು ಮನವಿ ಮಾಡಿದ್ದೇನೆ. ಎಲ್ಲ ಒಂದು ಕುಟುಂಬ ಇದ್ದಂಗೆ ಎಲ್ಲರಿಗೂ ಸರ್ಕಾರ ಇವತ್ತು ನಿಮಗೆ ಗೊತ್ತಿದ್ದಂತೆ ಸುಮಾರು ಆ, ನೂರ ಎಪ್ಪತ್ತೈದರಿಂದ ನೂರ ಇನ್ನೂರ ಇಪ್ಪತ್ತೈದು ಪರ್ ಕೆ ಜಿ ಇನ್ಸ್ ಬೋನಸ್ಸನ್ನು ಜಾಸ್ತಿ ಮಾಡಿದ್ದೇವೆ.
ಇನ್ನೂರ ಇಪ್ಪತ್ತೈದು ಇನ್ಸೆಂಟಿವ್.
ಹಾಗೂ ಇನ್ಸೆಂಟಿವ್ಸು ಎಪ್ಪತ್ತು ಕೆ ಜಿಯಿಂದ ಎಪ್ಪತ್ತು ರೂಪಾಯಿ ಪರ್ ಕೆ ಜಿಯಿಂದ ನೂರ ಇಪ್ಪತ್ತು ಪರ್ ಕೆ ಜಿಗೆ ಮಾಡಿರೋಂಥದ್ದು. ವಿಶೇಷವಾಗಿ ನಾನು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಅಧಿಕಾರಿ ವೃಂದದವರು ಈ ವಿಚಾರಗಳಲ್ಲಿ ಎಲ್ಲೆಲ್ಲಿ ಕೊರತೆ ಆಗಿದೆ ಅದು ಸರಿಪಡಿಸಲಿಕ್ಕೆ ಸೂಚನೆ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಾನೇ ಒಂದು ಹದಿನೈದು ದಿನ ಬಂದು ಇನ್ಸ್ಪೆಕ್ಷನ್ ಮಾಡಿ ಯಾವ ರೀತಿ ಬದಲಾವಣೆಗಳನ್ನು ತರುವಂಥದ್ದನ್ನು ಪ್ರಯತ್ನವನ್ನು ಮುಂದುವರಿಸ್ತೇನೆ.